GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಇವತ್ತು ನಾವು ಬಹಳ ಪ್ರಮುಖವಾಗಿ ಅಂಗವಿಕಲರ ಬೇಡಿಕೆಗಳನ್ನು ಇಟ್ಟುಕೊಂಡು ಹಗರಿಬೊಮ್ಮನಹಳ್ಳಿ ತಾಲೂಕಲ್ಲಿ ಹೋರಾಟಕ್ಕೆ ಹೋಗ್ತಾ ಇದ್ದೀವಿ. ಇಡೀ ಕರ್ನಾಟಕದಲ್ಲಿ ಅಂಗವಿಕಲರು ಅಂಗವಿಕಲರ ಬೇಡಿಕೆಗಳನ್ನು ಇಟ್ಕೊಂಡು ಹೋರಾಟ ಮಾಡ್ತಾ ಇದ್ದಾರೆ. ನಾವು ಕೂಡ ಅಂಗವಿಕಲರು ಇವತ್ತು ವಿವಿಧ ಬೇಡಿಕೆಗಳನ್ನು ಇಟ್ಕೊಂಡು ಹೋರಾಟ ಮಾಡ್ತಾ ಇದ್ದೀವಿ. ಅದರಲ್ಲಿ ಪ್ರಮುಖವಾಗಿ ಅಂಗವಿಕಲರ ಪೆನ್ಷನ್ ಹೆಚ್ಚಿಗೆ ಮಾಡಬೇಕು ಅಂತಕ್ಕಂಥ ಅಂಶ ಇದೆ ಅಂತಕ್ಕಂಥದ್ದು ನಾವಿಲ್ಲಿ ಅರ್ಥ ಮಾಡ್ಕೋಬೇಕಾಗ್ತದೆ. ಎರಡನೇದು, ಬಹಳ ಪ್ರಮುಖವಾಗಿ ಯಾವುದೇ ಪಂಚಾಯಿತಿಯಲ್ಲಿ ಅನುದಾನ ಇರ್ತದೆ, ವರ್ಷಕ್ಕೆ 3 ಲಕ್ಷ, 4 ಲಕ್ಷ ಈ ತರ ಅನುದಾನ ಇರ್ತದೆ. ಈ ಅನುದಾನವನ್ನು ಪಂಚಾಯಿತಿಗಳು ಅಂಗವಿಕಲರ ಕಲ್ಯಾಣಕ್ಕೆ ಕೊಡ್ತಾ ಇಲ್ಲ. ಇವತ್ತು ನಾವು ಆ ಪಂಚಾಯಿತಿಯ ಅನುದಾನ ಅಂಗವಿಕಲರ ಕಲ್ಯಾಣಕ್ಕೆ ಬಳಕೆ ಆಗಬೇಕು, ಬೇರೆ ಯಾವುದಕ್ಕೂ ಬಳಕೆ ಆಗಬಾರ್ದು ಅಂತೇಳಿ ಇವತ್ತು ಹೋರಾಟ ಮಾಡ್ತಾ ಇದೀವಿ. ಮತ್ತೆ ಉದ್ಯೋಗ ಖಾತ್ರಿ, ಉದ್ಯೋಗ ಖಾತ್ರಿ ಅಂಗವಿಕಲರಿಗೆ ಸಮರ್ಪಕವಾಗಿ ಸಿಗಬೇಕು ಅಂತೇಳಿ, ಅದರಲ್ಲಿ ಒಬ್ಬ ಮನುಷ್ಯನಿಗೆ ಪ್ರತ್ಯೇಕ ಉದ್ಯೋಗ ಖಾತ್ರಿ ಜಾಬ್ ಕಾರ್ಡ್ ಇರ್ತದೆ. ಅವನ ಕುಟುಂಬಕ್ಕೆ 40,000 ರೂಪಾಯಿ ಬರ್ತದೆ. ಅದನ್ನ ಸರಿಯಾಗಿ ಬಳಸಲಿಕ್ಕೆ ಸಾಧ್ಯ ಆಗಬೇಕು ಅಂತೇಳಿ ಇವತ್ತು ನಾವು ಹೋರಾಟ ಮಾಡ್ತಾ ಇದ್ದೀವಿ. ಮತ್ತೆ ಅದೇ ರೀತಿ ಅಂಗವಿಕಲರ ಹಕ್ಕುಗಳ ಕಾಯ್ದೆ ಇದೆ. ಆ ಕಾಯ್ದೆ ಸಮರ್ಪಕವಾಗಿ ಜಾರಿ ಮಾಡಬೇಕು ಅಂತೇಳಿ ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಹಿಂಗಾಗಿ ಈ ರೀತಿಯ ಹಲವಾರು ಬೇಡಿಕೆಗಳನ್ನಿಟ್ಕೊಂಡು ನಾವು ಇವತ್ತು ಈ ಹೋರಾಟಕ್ಕೆ ಹೋಗ್ತಾ ಇದ್ದೀವಿ. ಅದನ್ನು ನಾನು ನಂತರದಲ್ಲಿ ಸವಿಸ್ತಾರವಾಗಿ ಮಾತಾಡ್ಲಿಕ್ಕಿದ್ದೇನೆ. ಇಲ್ಲಿ ಪ್ರಮುಖವಾಗಿ ಪೆನ್ಷನ್ ಹೆಚ್ಚಳ ಮಾಡಬೇಕು. ಎಲ್ಲ ಕೇಂದ್ರ ಸರ್ಕಾರ ಅದೇ 300 ರೂಪಾಯಿ ಕೊಡ್ತಾ ಇದೆ 15 ವರ್ಷಗಳಿಂದ. ರಾಜ್ಯ ಸರ್ಕಾರ ಸುಮಾರು ಈಗ 7-8 ವರ್ಷದಿಂದ ಪೆನ್ಷನ್ ಹೆಚ್ಚಳ ಮಾಡಿಲ್ಲ. ಆ ಕಾರಣಕ್ಕೋಸ್ಕರ ಇವತ್ತು ನಮ್ಮ ಪೆನ್ಷನ್ ಕನಿಷ್ಠ 10,000 ಮಾಡಬೇಕು ಅಂತೇಳಿ ಈ ಬೇಡಿಕೆ ಇಟ್ಕೊಂಡು ಹೋರಾಟ ಮಾಡ್ತಾ ಇದೀವಿ. ಇದರ ಸಂಬಂಧಪಟ್ಟಂಗೆ ತಾಲೂಕಿನ ಎಲ್ಲ ಅಂಗವಿಕಲರು ಇವತ್ತು ನೀವು ಬಂದಿದ್ದೀರಿ. ನಿಮ್ಮನ್ನೆಲ್ಲರನ್ನೂ ಕೂಡ ಹೃತ್ಪೂರ್ವಕವಾಗಿ ಸ್ವಾಗತವನ್ನ ನಾನು ಇವತ್ತು ಬಯಸ್ತಾ ಇದ್ದೀನಿ. ಒಂದೇ ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಎಲ್ಲಿಯವರೆಗೂ ಹೋರಾಟ,
ಮತ್ತು ಅಂಗವಿಕಲರಾಗಿರ್ತಕ್ಕಂಥ ವಿಶೇಷ ವ್ಯಕ್ತಿಗಳಿಗೆ ವಿಶೇಷ ಸ್ಥಾನಮಾನ ಮತ್ತು ವಿಶೇಷ ಸೌಲಭ್ಯಗಳನ್ನ ಕಲ್ಪಿಸುವಲ್ಲಿ ಸರ್ಕಾರ ಹಿಂದೇಟಾಗ್ತಾ ಇದೆಯಲ್ಲ, ಇದು ನಾಚಿಕೆಗೇಡುತನದ ಒಂದು ಅಧಿಕಾರ ಅಂತಕ್ಕಂಥದ್ದು ಹೇಳ್ಬೇಕಾಗುತ್ತೆ. ನಿರ್ದಿಷ್ಟವಾಗಿರುವಂತ ಅಂಗವಿಕಲರಿಗೆ ಏನ್ ದೊರೆಯಬೇಕು, ಏನ್ ಕೊಡಬೇಕಾಗಿದೆ, ಯಾವ ಸವಲತ್ತುಗಳನ್ನು ಕೊಡಬೇಕಾಗಿದೆ, ಅವನ್ನ ಸರ್ಕಾರ ಗ್ರಾಮ ಮಟ್ಟದಿಂದ ಹಿಡಿದು ಪಂಚಾಯಿತಿ ಮಟ್ಟದಿಂದ ಹಿಡಿದು ರಾಜ್ಯ ಮಟ್ಟದವರೆಗೂ ಅವರಿಗೆ ಸರಿಯಾದ ರೀತಿಯ ಸೌಲಭ್ಯಗಳನ್ನ ಕಲ್ಪಿಸಿಕೊಟ್ರೆ ನಾವೇಕೆ ಈ ಬೀದಿಯಲ್ಲಿ ಬಂದು ಹೋರಾಟ ಮಾಡಬೇಕಾಗಿತ್ತು?
ಅಂಗವಿಕಲರ ಸಂಘಟನೆಯ ಎಲ್ಲ ಹೋರಾಟಗಳಿಗೆ ನಿಮಗೆ ಹೆಗಲಿಗೆ ಹೆಗಲು ಕೊಟ್ಟು ಕರ್ನಾಟಕ ಪ್ರಾಂತ ರೈತ ಸಂಘ ನಿಮ್ ಜೊತೆಗೆ ಇರ್ತಾರೆ ಅಂತ ಬೆಂಬಲ ಸೂಚಿಸ್ತಾ ನಾನು ಒಂದೇ ಒಂದು ವಿಷಯ ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಬಂಧುಗಳೇ. ಅವಾಗಲೇ ನಿಮ್ಮ ಲೀಡರ್ ಒಂದು ಮಾತು ಹೇಳಿದ್ರು, ಉದ್ಯೋಗ ಖಾತ್ರಿಯಲ್ಲಿ ಮೀಸಲಾತಿ ಅಂಗವಿಕಲರಿಗೆ ಕೊಡಬೇಕು ಅಂತ ಹೇಳಿ. ಒಟ್ಟಾರೆಯಾಗಿ ಇವತ್ತು ನಾವು ಅಂಗವಿಕಲ ಏನದಿರಿ, ಇದು ಪ್ರಕೃತಿ ದತ್ತ ಶಾಪ ಏನೋ. ಇವತ್ತು ನಾವು ಅಂಗವಿಕಲರಾಗಿರೋದಕ್ಕೆ ಮೂರನೇ ದರ್ಜೆಯ ಪ್ರಜೆಗಳಾಗಿ ಆಡಳಿತ ನಡೆಸ್ತಕ್ಕಂಥ ಅಧಿಕಾರಿ ವರ್ಗಗಳು ನಮ್ಮನ್ನು ನೋಡ್ತಿದ್ದಾರೆ, ಮಲಮಕ್ಕಳು ನೋಡ್ದಂಗೆ ನೋಡ್ತಿದ್ದಾರೆ. ಹಂಗ ಆಗಬಾರ್ದು. ಇವತ್ತು ಅಂಗವಿಕಲತೆ ನಾವು ಹುಟ್ಟುತ್ತಲೇ ಬಂದಿರೋದು, ಅದು ಯಾವ ಶಾಪದಿಂದ ಅಲ್ಲ. ನಮಗೆ ತಿಂತಕ್ಕಂಥ ಆಹಾರ ನಮ್ಮ ಇದು ಎಲ್ಲ ಅದು ಬಹಳಷ್ಟು ಐತೆ ವಿಷಯ ಹೇಳಿದ್ರೆ. ಅಂಗವಿಕಲತೆ ಆಗಕ್ಕೆ ಈ ವ್ಯವಸ್ಥೆನೂ ಕಾರಣ ಐತಿ. ಹಂಗಾಗಿ ಈ ವ್ಯವಸ್ಥೆನೇ ಅಂಗವಿಕಲರಿಗೆ ಸಹಾಯ ಮಾಡಬೇಕು ಅಂತ ಹೇಳಿ ನಾವು ಹೇಳ್ತೀವಿ. ಉದಾಹರಣೆಗೆ ಇವತ್ತು ಮನೆಗಳನ್ನ ಗ್ರಾಮ ಪಂಚಾಯತಿಯಲ್ಲಿ ಹಾಕಿ ಕೊಡ್ತಿದ್ದಾರೆ. ಇವತ್ತು ಅಂಗವಿಕಲರು ತಂದೆ ತಾಯಿಗೆ ಬಾರ, ಯಾಕಾರ ನೀವು ಹುಟ್ಟಿದಪ್ಪ, ಯಾಕಾರ ಹುಟ್ಟಿದೆ ಅಂತ ಹೇಳಿ ಮನೆ ಬೈತಾರೆ, ಸ್ನೇಹಿತರು ಬೈತಾರೆ. ಒಂಥರ ನಮ್ಮ ಅಂಗವಿಕಲತೆಯನ್ನ ನೋಡಿ ಸಮಾಜ ಮುಜುಗರ ಪಡ್ತವೆ. ಇಂಥವ್ರಿಗೆ ಬಂದು ನಾವು ಅಂಗವಿಕಲರಿಗೆ ಕೊಡಬೇಕು ಅಂತ ಹೇಳಿ ಈ ಮೂಲಕ ನಾವು ಸರ್ಕಾರವನ್ನ ಒತ್ತಾಯ ಪಡಿಸ್ತಾ ಇದ್ದೇವೆ.
ಇವತ್ತು ಅಂಗವಿಕಲರ ಪರಿಸ್ಥಿತಿ ಹೇಗಿದೆ ಅಂತಂದು ಎಲ್ಲರಿಗೂ ಗೊತ್ತಿದೆ. ಅಂಗವಿಕಲರಿಗೆ ಮಾಸಾಸನ ಈಗೇನು ತಾರತಮ್ಯ ಮಾಡ್ತಾ ಇದೆ ಸರ್ಕಾರ. ಯಾಕಂತಂದ್ರ 1400 ರೂಪಾಯಿ, 800 ರೂಪಾಯಿ ಏನ್ ಕೊಡ್ತಾ ಇದೆ ಅದು ಎದಕ್ಕೂ ಸಾಲಲ್ಲ. ಪಕ್ಕದ ರಾಜ್ಯದಲ್ಲಿ ಕೇರಳ ಅಂತ ಇದೆ, ಅಲ್ಲಿ ಪ್ರತಿಯೊಬ್ಬ ಅಂಗವಿಕಲರಿಗೆ ಅಲ್ಲಿ ಮಾಸಾಸನ ಕೂಡ ಕೊಡ್ತಾ ಇದಾರೆ. ಅಂದ್ರೆ ಮತ್ತೆ ರೇಷನ್ ಕಾರ್ಡಿಗೆ 14 ವಸ್ತುಗಳ ಬೆಲೆ ಕಡಿಮೆ ದರದಲ್ಲಿ ಅಲ್ಲಿ ಪ್ರತಿಯೊಬ್ಬರಿಗೆ 14 ವಸ್ತುಗಳು ಕೊಡ್ತಾ ಇದಾರೆ. ನಮ್ಮ ರಾಜ್ಯದಲ್ಲಿ ಯಾಕೆ ಅಂಗವಿಕಲರಿಗೆ ಕೊಡ್ತಾ ಇಲ್ಲ? ಯಾಕಂದ್ರೆ ಇದು ಸುಮಾರು ದಿನದಿಂದಲೇ ನಾವು ಹೋರಾಟಗಳನ್ನು ಮಾಡ್ತಾ ಬರ್ತಾ ಇದೀವಿ. ಇದು ಅಂದ್ರೆ ಅಂಗವಿಕಲರಿಗೆ ರೇಷನ್ ಕಾರ್ಡ್ ಅಂದ್ರ ಆ ಕುಟುಂಬ ಇರ್ಬೇಕು, ಕುಟುಂಬ ಇದ್ದವ್ರಿಗೆ ಮಾತ್ರ ಕೊಡ್ತೀವಿ ಅಂತ ಹೇಳ್ತಾ ಇದಾರೆ. ಇಲ್ಲ, ಅಂಗವಿಕಲ ಅದರ ಅಂತಂದ್ರೆ ಪ್ರತಿಯೊಬ್ಬ ಸದಸ್ಯರಿಗೆ ರೇಷನ್ ಕಾರ್ಡ್ ಕೊಡ್ಲೇಬೇಕು.
ಅಂಗವಿಕಲರಿಗೆ ಅವ್ರದೇ ಆದಂತ ಕುಟುಂಬದಲ್ಲಿ ತುಂಬಾ ಕಷ್ಟ ಇರುತ್ತೆ. ಅವ್ರಿಗೆ ಸ್ವಾವಲಂಬಿ ಬದುಕಿಗೋಸ್ಕರ ಅವ್ರಿಗೆ 5 ಲಕ್ಷದವರೆಗೂ ಇದು ಸಾಲ ಕೊಡ್ಬೇಕು ಅಂತೇಳಿ ನಮ್ಮ ಒಂದು ಮನವಿ. ಹಾಗೇನೆ ಅವರು ಸ್ವಾವಲಂಬಿ ಬದುಕು ಕಟ್ಟಿಕೊಳ್ಳಕ್ಕೋಸ್ಕರ ಅವ್ರಿಗೆ ಕೊಡ್ಲೇಬೇಕು ಅನ್ನುವಂಥದ್ದು ನಮ್ಮ ಒಂದು.
ಮಾನ್ಯ ಪ್ರಧಾನಮಂತ್ರಿಗಳು, ಸರ್ಕಾರ ನವದೆಹಲಿ ಮತ್ತು ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಬೆಂಗಳೂರು ದ್ವಾರ ಮಾನ್ಯ ತಹಸೀಲ್ದಾರ್ ಹಗರಿಬೊಮ್ಮನಹಳ್ಳಿ. ಮಾನ್ಯರೇ, ವಿಷಯ: ಅಂಗವಿಕಲರ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಒತ್ತಾಯಿಸಿ ಪ್ರತಿಭಟನೆ ಮನವಿ. ಅಂಗವಿಕಲರ ಬದುಕು ಹಲವು ವರ್ಷಗಳಿಂದ ಮತ್ತಷ್ಟು ಇನ್ನಷ್ಟು ಕಂಗೆಡುತ್ತಿದೆ. ಅವರ ತಂದೆ ತಾಯಿ ಮಕ್ಕಳ ಭವಿಷ್ಯ ಬಗ್ಗೆ ಆತಂಕ ಕಾಡುತ್ತಿದೆ. ಕಾರಣ.
ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಅಂಗವಿಕಲರಿಗೆ ಪೆನ್ಷನ್ 10,000 ರೂಪಾಯಿ ಕೊಡಲೇಬೇಕು. ಅಂಗವಿಕಲರಿಗೆ ಪೆನ್ಷನ್ 10,000 ರೂಪಾಯಿ ಕೊಡಲೇಬೇಕು. ಅಂಗವಿಕಲರಿಗೆ ಪೆನ್ಷನ್ 10,000 ರೂಪಾಯಿ ಕೊಡಲೇಬೇಕು. ಅಂಗವಿಕಲರಿಗೆ ಪಂಚಾಯತ್ ನಿವೇಶನ ವಸತಿ ಕೊಡಲೇಬೇಕು. ಅಂಗವಿಕಲರ ಬೇಡಿಕೆಗಳ ಈಡೇರಿಕೆಗಾಗಿ ನಡೆಯುತ್ತಿರುವ ಹೋರಾಟಕ್ಕೆ ಜಯವಾಗಲಿ.